Suo motu case register ಮಾಡ್ತಾ ಇದ್ದೀನಿ. Will take action. ಇದು public property, tax payers money, ಜನಗಳ ಸ್ವತ್ತು, ಈ ಥರ ಹಾಳಾಗಬಾರ್ದು.
ಅಡ್ಮಿನಿಸ್ಟ್ರೇಷನ್ ಏನು ಮಾಡ್ತಿದೆ ಸರ್ ಇಲ್ಲಿ?
ನಾವು ಆಕ್ಷನ್ ತಗೋತೀವಿ ಕಾನೂನು ಪ್ರಕಾರ. ಯಾರ್ಯಾರು ಇನ್ವಾಲ್ವ್ ಆಗಿದೆ, ಏನು ತೊಂದರೆ ಆಗಿದೆ, will take action strict in accordance with ನಮ್ಮ ಲೋಕಾಯುಕ್ತ ಆಗದಲ್ಲಿ ಏನು ಹಾಕ್ಬೇಕು ತಗೋ ಮಾಡ್ತೀವಿ ನಾವು.
Sorry sir.
ಅಂದ್ರೆ ನಾವು ಬಂದಿದ್ದೆ ತಪ್ಪು ಅಂತ ನೀವು ನಮ್ಮ ಫೋಟೋ ಕೇಳೋದು.
ಇಲ್ಲ ಸರ್, ಆ ಥರ ಇಲ್ಲ sir. Sorry sir, excuse me sir, ನಂಗೆ ಗೊತ್ತಿರಲಿಲ್ಲ ಸರ್.
ನಾವು ಎಲ್ಲಿ ಬೇಕೋ ಹೋಗ್ಬೋದು.
ಆಯಿತು, ಸಾರಿ ಸರ್.
ಎಲ್ಲೆಲ್ಲಿ ಮಾಲ್ ಅಡ್ಮಿನಿಸ್ಟ್ರೇಷನ್ ಅನ್ಯಾಯ ಮೋಸ ಆಗುತ್ತೋ ಎಲ್ಲ ಡಿಪಾರ್ಟ್ಮೆಂಟ್ ನುಗ್ತೀವಿ ನಾವು.
Sir, unknowingly I am asking you sir. I am very sorry sir, please.
ಇಲ್ಲ ಸಾರ್ವಜನಿಕ ಯಾರೋ ಬಂದು, ಸರ್ ಈ ಗೋಡನಲ್ಲಿ ಈ ಥರ ಆಗೋಗ್ಬಿಟ್ಟಿದೆ ಅಂತ ಹೇಳಿದಾಗ ನಾವು ಊಟ ಹೋಗೋ ಟೈಮಲ್ಲಿ ಮತ್ತೆ ಹೋಗ್ಬೇಕು ನಾವು ಅಲ್ಲಿಗೆ ಅಹವಾಲು ಕೇಳೋಕ್ಕೆ. ಇದು ಚೆಕ್ ಮಾಡೋಣ ಅಂತ ಬಂದಾಗ, ಸರ್ಪ್ರೈಸ್ ವಿಸಿಟ್ ಮಾಡಿದಾಗ ನಮಗೆ ಶಾಕಿಂಗು, ಅಸ್ಟಾನಿಶ್, 48,000 ಬ್ಯಾಗ್ಸು ಇಲ್ಲಿ ಬಿದ್ದಿದೆ, ಎಲ್ಲ ಹುಳ ಹೊಡಿದೆ, ಪೌಡ್ರ್ ಆಗ್ಬಿಟ್ಟಿದೆ.
ಬ್ಯಾಗ್ಸ್
ನೀವು ನೋಡಿದ್ರಿ, ಪೌಡ್ರ್ ಆಗ್ಬಿಟ್ಟಿದೆ. ಅವರು ನಮ್ಮವ್ರು ಹೇಳಿದ್ರೆ ನಮ್ಮ DDP madam ಅವರ ಹೆಸರು ಸಕೀನಾ ಮೇಡಮ್ DD ಅವರು, ಸಾರ್ ತಿನ್ಬೋದು, ಸಪ್ಲೈ ಮಾಡ್ಬೋದು ಅಂತಾರೆ.
ಅವರು ಸಕೀನಾ. DD
ನನಗಂತೂ ಅದು ನೋಡಿದ ತಕ್ಷಣ ಗೊತ್ತಾಗುತ್ತೆ, ನಾನು ಅಲ್ಲಿಂದ ಬಂದಿದ್ದೀನಿ, ಬೇಸಿಕ್ ಗೊತ್ತಾಗುತ್ತೆ. ಆ ಒಳಗಡೆ ಇದೆಲ್ಲ ತಿಂದ್ಬಿಟ್ಟು ಜೋಳ ಒಳಗಡೆ ಮೇಲೆ ಮಾತ್ರ ಹೊಟ್ಟಿದೆ. ಇದನ್ನು ಕಳಿಸಿದ್ರೆ ತಿಂದ ಜನಗಳಿಗೆ ಅಪಾಯ, ಪ್ರಾಣಿಗಳು ತಿನ್ನಲ್ಲ, ನಾಯಿಗಳು ತಿನ್ನಲ್ಲ. ಇದನ್ನು ಜನಗಳಿಗೆ ಕಳಿಸ್ತೀವಿ ಅಂತ 48,000 ಮೂಟೆ bags waste because of negligence by the parties, all the authorities, irresponsibility. ಅವ್ರೊಬ್ಬರ ಮೇಲೆ ರೆಸ್ಪಾನ್ಸಿಬಿಲಿಟಿ ಇಲ್ಲ. 6 ತಿಂಗಳ ಮೇಲೆ ಇರೋಲ್ಲ ಗೊತ್ತಿದ್ರು ಅವ್ರು ಹೇಳ್ಬೇಕು, ಇವ್ರು ಹೇಳ್ಬೇಕು, ಇಳ್ಬೇಕು ಅಂತೇಳಿ ಇನ್ಚಾರ್ಜ್ ವೇರ್ ಹೌಸ್ ಮ್ಯಾನೇಜರ್ ಹೇಳ್ತಾರೆ. FC ಅವರು ಅವ್ರ ಸರ್ಟಿಫಿಕೇಟ್, ಫಿಟ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಇದು ಅವಮಾನ. ಇಲ್ಲಿ ನೋಡ್ದೇನೆ ನಾವು ನೋಡ್ತಾ ಇದೀವಿ, ಅವ್ರ ಸರ್ಟಿಫಿಕೇಟ್ ಕೂತ್ಕೊಂಡೆ ಕೊಡ್ತಾರೆ ಸರ್ಟಿಫಿಕೇಟ್. ಹೆಂಗೆ ಆಫೀಸರ್ಸ್ಗಳು ಮಿಸ್ಯೂಸಿಂಗ್ their power, public ತೊಂದರೆ ಆಗ್ತಾ ಇದ್ರು ನೋಡ್ತಾ ಇಲ್ಲ. ಇದ್ರ ಬಗ್ಗೆ ಮೇಲ್ ಅಧಿಕಾರಿಗಳು ಕಣ್ ತೆಗಿಬೇಕು, ಆಕ್ಷನ್ ತಗೋಬೇಕು ಇವ್ರು ಎಲ್ಲರ ಮೇಲೂ. ನಾನು ಕೇಸ್ ರಿಜಿಸ್ಟರ್ ಮಾಡ್ತೀನಿ. 24,000 ಟನ್ ಕ್ವಿಂಟಾಲು ಜನಗಳಿಗೆ ತಿನ್ನುವಂಥ ಆಹಾರನ ಈ ಥರ ಬೂದಿ ಆಗ್ಬಿಟ್ಟು ಪೌಡ್ರ್ ಆಗಿದೆ. ಇಂಥದ್ರ ಮೇಲೆ ಅವರು ನಮಗೆ ಕ್ವಶನ್ ಕೇಳ್ತಾರೆ, ಸರ್ ಫೋಟೋ ಬೇಕು ಅಂತ. ನನಗೆ ಶಾಕಿಂಗ್, ಈ ಪ್ರೂಫ್ ಬೇಕು ಅಂತ. ನಾನು ಬಂದಿದ್ದೀನಿ, ಸಮಾಜಕ್ಕೆಲ್ಲ ಗೊತ್ತಾಗಿದೆ, ನಿಮ್ಮ ಪೇಪರ್ ಬಂದರೆ ನಾಳೆ ಪೇಪರ್ ಬರುತ್ತೆ, ಅವ್ರು ಸಮಾಜ ನಾವು ಪ್ರೂಫ್ ಕೊಡಬೇಕು ಅಂತಾರೆ. ಅಂದರೆ ನಮ್ಮನ್ನು ಕ್ವಶನ್ ಮಾಡೋ ಮಟ್ಟಕ್ಕೆ ಹೋಗ್ಬಿಟ್ಟಾರ ಅವ್ರು. ಅವ್ರು ತಿನ್ನೋ ಇದರಲ್ಲಿ ಅನ್ಯಾಯದಲ್ಲಿ ನಾವು ಯಾರು ಕೇಳೋಂಗಿಲ್ಲ ಅನ್ನೋ ಮಟ್ಟಕ್ಕಿದ್ದಾರೆ. ಇದು ಅಘೋರವಾದ ಒಂದು ಇದು. Concern minister has to apply his mind here to take action against officer concern.
ಇಲ್ಲ ಸರ್, ವಿಸಿಟ್ ಮಾಡಿದ್ರು ಸರ್.
ಇಲ್ಲಿಗೆ ವಿಸಿಟ್ ಮಾಡಿದ್ದು ರಿಪೋರ್ಟ್ ಕೊಡಕ್ಕೆ ಹೇಳಿ.
ಹಾಂ ಸರ್, ಅಂದರೆ ಪ್ರೊಕ್ಯೂರ್ಮೆಂಟ್
ಅವ್ರು ನೀವು ಪ್ರೆಸೆನ್ಸ್ ತೋರಿಸಿ, ಮಹಜರ್
ಅವರು
ಯಾವತ್ತು
ತೋರಿಸಿ.
sir, Procurement started sir March sir, March.
ಮಾಡಿದ್ರು madam? madam, ಯಾವತ್ತು ವಿಸಿಟ್ ಮಾಡಿದ್ರು?
You can't remove the smell, you can't remove the powder. ಆ ಒಳಗಡೆ
Sir,
ಅಲ್ಲೊಂದು ಫೋಟೋ ಪೌಡರ್ ಅಲ್ಲ ಫೋಟೋ ತಗೊಂಬರ ಹುಷಾರ, ಏ ಜಾಸ್ತಿ ನೆನಸು.
48,000 bags.
Karnataka State Warehouse and Corporation.
48,000 bags. Don't verify, ಬಾಗಿಲು ತೆಗೆದು ಚೆಕ್ ಮಾಡಲ್ವಾ ಏನಾಗುತ್ತೆ ಅಂತ? Can you send this powder to the Haveri?
ಹೋಗ್ಬೇಡ್ರಿ, ಮುಂದೆ ಹೋಗ್ಬೇಡ್ರಿ, ಒಂದು ನಿಮಿಷ.
ನೀವು ರಿಸೀವ್ ಮಾಡಿದ್ದು?
Sir, actually within 4 to 6 ಮಂತ್ಸಲ್ಲಿ issue ಮಾಡಬೇಕಾಗಿತ್ತು ಸ್ಟಾಕ್. ಪ್ರೊಕ್ಯೂರ್ಡ್ ಆಗಿ ಆಲ್ರೆಡಿ ಒನ್ ಇಯರ್ ಆಯಿತು ಸರ್.
ನೀವು ಪ್ರೊಕ್ಯೂರ್ ಮಾಡಿದ ಮೇಲೆ ಇಂಟಿಮೇಟ್ ಮಾಡಿದ್ದೀರಾ?
ಎಸ್ ಸರ್, ಇಂಟಿಮೇಷನ್.
ಯಾರಿಗೆ?
ಸರ್, ನಾವು ಮಾರ್ಕೆಟಿಂಗ್ ಬೋರ್ಡ್ವರೆಗೆ ಇಂಟಿಮೇಷನ್ ಮಾಡಿದ್ದೀವಿ ಸರ್. ನಮ್ಮ ಹೆಡ್ ಆಫೀಸ್ ಕಡೆಯಿಂದ ಕೂಡ ಇಂಟಿಮೇಷನ್ ಆಗಿದೆ. ಬಟ್ ಟೈಮ್ಲಿ ಕಮಿಷನರ್ ಕಡೆಯಿಂದ ಅಲಾಟ್ಮೆಂಟಲ್ಲಿ ನಮಗೆ ಯಾರೂ ಕೊಟ್ಟಿಲ್ಲ.
ಯಾರು ಕಮಿಷನರು?
ಫುಡ್ ಕಮಿಷನ್ ಕಡೆಯಿಂದ ನಮ್ಗೆ.
ಯಾರು ಫುಡ್ ಕಮಿಷನರ್? ಇಲ್ಲ, ಯಾರಿದ್ದಾರೆ?
ನಾನು ಬರ್ತೀನಿ ಸರ್, ಹೆಡ್ ಆಫೀಸ್ ಬರ್ಬೇಕು sir.
Have you take a steps to follow ಅಮ್ಮ?
ಫಾಲೋ ಮಾಡ್ತೀವಿ ಸರ್.
ಕೊಡಿ.
Not writing letters. ಏನ್ ಫಾಲೋ ಅಪ್ ಮಾಡಿದ್ದೀರಾ?
ಇಲ್ಲಿ ಪೌಡರ್ ಬೀಳ್ತಾ ಇದೆ, ಹಾಳಾಗಿ ಹೋಗುತ್ತೆ, ಪಬ್ಲಿಕ್ ಇದು ಕನ್ಸಂಪ್ಷನ್ ಈ ತರ ಇದೆ ಅಂತ ಎಲ್ಲಿ ಬರ್
ಪೆರಿಷಬಲ್ ಅಲ್ಲ.